ನಟ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಮುಂದೂಡಿಕೆಯಾಗಿದೆ. ಈ ಮೂಲಕ ದರ್ಶನ್ ಅಭಿಮಾನಿಗಳಿಗೆ ಮತ್ತೆ ನಿರಾಸೆಯಾಗಿದೆ. ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಮತ್ತೆ ಈ ಜಾಮೀನು ಅರ್ಜಿಯನ್ನು ಮುಂದೂಡಿದ್ದಾರೆ. ಒಂದು ದಿನಗಳ ಕಾಲ ಮುಂದೂಡಿದ್ದಾರೆ. ಅಂದ್ರೆ ನಾಳೆ ಮಧ್ಯಾಹ್ನ 12:30ಕ್ಕೆ ಮತ್ತೆ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ. ದರ್ಶನ್ ಅವರಿಗೆ ಜಾಮೀನು ಸಿಗಬಹುದು ಅಂತಕ್ಕಂಥ ಡಿ ಬಾಸ್ ಅಭಿಮಾನಿಗಳ ನಿರೀಕ್ಷೆ ಏನಿತ್ತು ಅದು ಮತ್ತೊಮ್ಮೆ ಹುಸಿಯಾಗಿದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇನ್ನು ಮುಂದೂಡಿದೆ. ಇವತ್ತೇ ಆದೇಶ ಬರುತ್ತೆ ಅಂತ ನಿರೀಕ್ಷೆ ಇತ್ತು, ಅದು ಆಗಿಲ್ಲ. ನಾಳೆ ಮಧ್ಯಾಹ್ನ 12:30ಕ್ಕೆ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಯನ್ನ ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ ಈಗ ಮುಂದೂಡಿದೆ. ನಟ ದರ್ಶನ್ ಅವರ ಪರವಾಗಿ ವಕೀಲ CV Nagesh ಅವರು ವಾದ ಮಂಡನೆ ಮಾಡಿದರು. ಬಹಳ ಟೆಕ್ನಿಕಲ್ ಆಗಿ ಅವರು ವಾದವನ್ನು ಮಂಡನೆ ಮಾಡಿದ್ದಾರೆ. ಪೊಲೀಸ್ ತನಿಖೆಗೆ ಲೋಪವಾಗಿದೆ ಅಂತ ಹೇಳಿದ್ದಾರೆ. ಪೊಲೀಸರು ಏನು ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ, ಚಾರ್ಜ್ ಶೀಟ್, ಅದರಲ್ಲಿಯೇ ಲೋಪ ಇದೆ ಅಂತ ಹೇಳಿದ್ದಾರೆ CV Nagesh. ಹಾಗಾಗಿ ಈ ಲೋಪ ಇರ್ತಕ್ಕಂಥ ಚಾರ್ಜ್ ಶೀಟ್ ಅನ್ನ ಇಟ್ಕೊಂಡು ದರ್ಶನ್ ಅವರನ್ನ ಜೈಲಲ್ಲಿ ಮುಂದುವರಿಸೋದು ಸರಿಯಲ್ಲ ಅನ್ನೋದು ತುಂಬಾ ಟೆಕ್ನಿಕಲ್ ಆದ ಒಂದು ವಾದವನ್ನ CV Nagesh, ಹಿರಿಯ ವಕೀಲ CV Nagesh ಮಂಡನೆ ಮಾಡಿದ್ದಾರೆ. ಒಂದು ಮುಖ್ಯ ಪ್ರಶ್ನೆಯನ್ನು ಎತ್ತಿದ್ದಾರೆ ಅವರು. ನಟ ದರ್ಶನ್ ಅವರು ಕೃತ್ಯ ನಡೆದಾಗ ಶೂ ಧರಿಸಿದ್ರೋ ಚಪ್ಪಲಿ ಧರಿಸಿದ್ರೋ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಚಪ್ಪಲಿ ಧರಿಸಿದ್ರು ಅನ್ನೋ ಉಲ್ಲೇಖ ಇದೆ, ಆದ್ರೆ ಪೊಲೀಸರು ಶೂ ವಶಪಡಿಸಿಕೊಂಡಿದ್ದಾರೆ. ಶೂನಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳಿದ್ದಾರೆ.
ಇದು ಹೇಗೆ ಸಾಧ್ಯ ಆಗುತ್ತೆ? ಅವರು ಶೂ ಧರಿಸಿದ್ರೆ ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಹೇಳ್ಬೇಕಿತ್ತು. ಆದ್ರೆ ಚಾರ್ಜ್ ಶೀಟ್ ಅಲ್ಲಿ ಚಪ್ಪಲಿ ಹೆಸರು, ಚಪ್ಪಲಿ ಧರಿಸಿದ್ದಾರೆ ಅಂತ ಹೇಳಿದ್ದಾರೆ. ಚಪ್ಪಲಿ ವಶಪಡಿಸ್ಕೊಂಡಿಲ್ಲ, ಶೂ ವಶಪಡಿಸ್ಕೊಂಡಿದ್ದಾರೆ. ಶೂನಲ್ಲಿ ಅಂತ ರಕ್ತದಲ್ಲೇ ಇವರ ತನಿಖೆಯಲ್ಲೇ ಲೋಪ ಇದೆ. ಇಂಥ ಲೋಪ ಇರೋ ಚಾರ್ಜ್ ಶೀಟ್ ಇಟ್ಕೊಂಡು ದರ್ಶನ್ ಅವರಿಗೆ ಜೈಲಲ್ಲೇ ಮುಂದುವರಿಸೋದು ಸರಿಯಲ್ಲ, ಅವರಿಗೆ ಜಾಮೀನು ಕೊಡಬೇಕು ಅಂತಕ್ಕಂಥ ಒಂದು ಟೆಕ್ನಿಕಲ್ ಆದ ವಾದವನ್ನ CV Nagesh ಅವರು ನ್ಯಾಯಾಲಯದ ಮುಂದೆ ಮಂಡಿಸಿದ್ದಾರೆ. ವಾದ ವಿವಾದವನ್ನ ನ್ಯಾಯಮೂರ್ತಿಗಳು ಈಗ ಕೇಳಿದ್ದಾರೆ, ಆಲಿಸಿದ್ದಾರೆ ಮತ್ತು ಅರ್ಜಿಯ ವಿಚಾರಣೆಯನ್ನ ಒಂದು ದಿನ 24 ಗಂಟೆಗಳ ಕಾಲ ಮುಂದೂಡಿದ್ದಾರೆ. ನಾಳೆ ಮತ್ತೆ 12:30ಕ್ಕೆ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಈ ಮೂಲಕ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೆ ನಿರಾಸೆ. ಡಿ ಬಾಸ್ಗೆ ಜಾಮೀನು ಸಿಕ್ಕಿಲ್ಲ. ಡಿ ಬಾಸ್ ಅವರನ್ನು ನಂಬಿಕೊಂಡು ಹಣ ಹೂಡಿದಂತ ನಿರ್ಮಾಪಕರಿಗೆ ನಿರಾಸೆ. ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಡಿ ಬಾಸ್ ಬಂದ್ರೆ ಕನ್ನಡ ಚಿತ್ರರಂಗ ಪುನಶ್ಚೇತನ ಆಗುತ್ತೆ, ಮತ್ತೊಮ್ಮೆ ಮೇಲೇಳುತ್ತೆ ಅಂತ ಕಾಯ್ತಾ ಇದ್ದವರಿಗೆ ಮತ್ತೆ ನಿರಾಸೆ. ಡಿ ಬಾಸ್ಗೆ ಜಾಮೀನು ಸಿಕ್ಕಿಲ್ಲ, ಇನ್ನೊಂದು ದಿನ ಕಾಯ್ಬೇಕು, ಏನಾಗುತ್ತೆ ನ್ಯಾಯಾಲಯದ ಆದೇಶ ಅಂತ ತಿಳಿದುಕೊಳ್ಳೋದಕ್ಕೆ. ಜೊತೆಗೆ ಡಿ ಬಾಸ್ ದರ್ಶನ್ ಪರ ವಕೀಲರು ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ, ಆರೋಪ ಪಟ್ಟಿಯಲ್ಲಿರ್ತಕ್ಕಂಥ ಲೋಪಗಳನ್ನ ತೋರಿಸ್ತಾ ಇದ್ದಾರೆ. ನ್ಯಾಯಾಧೀಶರು ಮುಂದೆ ಮಾಡ್ತಾರೆ ನೋಡ್ಬೇಕಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ಚಿತ್ರನಟ, ಜನಪ್ರಿಯ ಚಿತ್ರನಟ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇತ್ತು, ಅಭಿಮಾನಿಗಳಲ್ಲಿ ನಿರೀಕ್ಷೆ ಇತ್ತು, ಕುಟುಂಬದವರಲ್ಲಿ ನಿರೀಕ್ಷೆ ಇತ್ತು. ಯಾಕಂದ್ರೆ ಪದೇ ಪದೇ ಜಾಮೀನು ಅರ್ಜಿ ವಿಚಾರಣೆ ಮುಂದೆ ಹೋಗ್ತಾ ಇದೆ, ಇವತ್ತು ಜಾಮೀನು ಸಿಗ್ಬೋದು, ಇವತ್ತು ಜಾಮೀನು ಸಿಗ್ಬೋದು ಅಂತೇಳಿ ನಿರೀಕ್ಷೆಯನ್ನ ಮಾಡ್ತಾ ಇದ್ರು.
ಆದ್ರೆ ದರ್ಶನ್ಗೆ ಜಾಮೀನು ಸಿಕ್ಕಿಲ್ಲ, ಮತ್ತೆ ವಿಚಾರಣೆ ಮುಂದೂಡಲಾಗಿದೆ. ಒಂದು ದಿನ ಅರ್ಜಿ ವಿಚಾರಣೆ ಮುಂದೋಗಿದೆ. ನಾಳೆ ಮತ್ತೆ ವಿಚಾರಣೆ ಬೆಂಗಳೂರಿನ 57ನೇ ಸಿವಿಲ್ ಕೋರ್ಟ್ ನ್ಯಾಯಾಲಯದಲ್ಲಿ ನಡೆಯುತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಆದ್ರೆ ಇದೇ ಪ್ರಕರಣದ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಉಳಿದ 14 ಆರೋಪಿಗಳು ಅವರು ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸ್ತಾನೆ ಇದ್ದಾರೆ. ಬಹಳ ಪ್ರಮುಖವಾಗಿ ಎಲ್ಲರ ಕಾನ್ಸಂಟ್ರೇಷನ್ ಇರೋದು, ಎಲ್ಲರ ಗಮನ ಇರೋದು ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ, ಪವಿತ್ರ ಗೌಡ ಅವರಿಗೆ ಜಾಮೀನು ಸಿಗುತ್ತಾ ಅಂತ. ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಮತ್ತೆ ವಿಚಾರಣೆ ಮಾಡುತ್ತೆ ನ್ಯಾಯಾಲಯ. ವಿಚಾರಣೆ ಮಾಡಿದ ನಂತರ ಮತ್ತೆ ವಾದ ವಿವಾದವನ್ನು ಆಲಿಸುತ್ತೆ. ದರ್ಶನ್ ಪರ ವಕೀಲರು ಯಾಕೆ ದರ್ಶನ್ ಅವರಿಗೆ ಜಾಮೀನು ಕೊಡಬೇಕು ಅಂತ ವಾದವನ್ನು ಮಂಡಿಸ್ತಾರೆ. ಸರ್ಕಾರದ ಪರ ವಕೀಲರು, ಅಭಿಯೋಜಕರು ಯಾಕೆ ಜಾಮೀನು ಕೊಡೋದ್ರಿಂದ ಏನ್ ತೊಂದರೆ ಆಗುತ್ತೆ, ಯಾಕೆ ಕೊಡಬಾರ್ದು ಅಂತ ವಾದವನ್ನು ಮಾಡ್ತಾರೆ. ಎಲ್ಲ ವಾದ ವಿವಾದವನ್ನು ಆಲಿಸಿದ ನಂತರ ದರ್ಶನ್ ಅವರಿಗೆ ಜಾಮೀನು ಕೊಡಬೇಕಾ ಬೇಡವಾ ಅಂತ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅದಕ್ಕಾಗಿ ಇನ್ನೂ ಒಂದು ದಿನ ದರ್ಶನ್ ಅಭಿಮಾನಿಗಳು ಕಾಯಬೇಕಾಗಿದೆ. ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಲಾಗಿದೆ. ನಾಳೆ 12:30ಕ್ಕೆ ಮತ್ತೆ ನ್ಯಾಯಾಲಯದಲ್ಲಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ದರ್ಶನ್ ಈಗ ಬಳ್ಳಾರಿಯ ಜೈಲಿನಲ್ಲಿದ್ದಾರೆ. ಅವರಿಗೆ ಜಾಮೀನು ಸಿಗುತ್ತೆ ಅಂತೇಳಿ ಅವರ ಅಭಿಮಾನಿಗಳು ಹೆಲಿಕಾಪ್ಟರ್ ಸಹ ಬುಕ್ ಮಾಡಿದ್ರು. ರಸ್ತೆ ಮಾರ್ಗದಲ್ಲಿ ಅವರಿಗೆ ಕರ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸರಿ ಆಗೋದಿಲ್ಲ, ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಹೆಲಿಕಾಪ್ಟರ್ ಬುಕ್ ಮಾಡಿದ್ರು. ಹೆಲಿಕಾಪ್ಟರ್ ಬುಕ್ ಆಗಿದೆ, ಡೇಟ್ ಮಾತ್ರ ಇನ್ನೂ ನಿಗದಿ ಆಗಿಲ್ಲ. ಹೆಲಿಕಾಪ್ಟರ್ ಬುಕ್ ಮಾಡಿರೋ ಕಂಪನಿಗೆ ಡೇಟ್ ಹೇಳಬೇಕಾಗಿದೆ, ಯಾವತ್ತು ಹೆಲಿಕಾಪ್ಟರ್ ಬಳ್ಳಾರಿಗೆ ಹೋಗ್ಬೇಕು ಅಂತೇಳಿ. ಆದ್ರೆ ಆ ಡೇಟ್ ಅನ್ನ ನಿಗದಿ ಮಾಡೋದು ನ್ಯಾಯಾಧೀಶರು. ಯಾವತ್ತು ಜಾಮೀನು ಅರ್ಜಿಯ ವಿಚಾರಣೆ ಮುಗಿದು ಜಾಮೀನು ಸಿಗುತ್ತೆ ಅಂತ ನ್ಯಾಯಾಧೀಶರು ಹೇಳ್ತಾರೆ, ಅಲ್ಲಿವರೆಗೂ ಹೆಲಿಕಾಪ್ಟರ್ ಡೇಟ್ ಬುಕ್ ಮಾಡೋ ಹಾಗಿಲ್ಲ. ಮತ್ತು ದರ್ಶನ್ ಪರ ವಕೀಲರು CV Nagesh ಹಿರಿಯ ನ್ಯಾಯವಾದಿಗಳು, ತುಂಬಾ ಟೆಕ್ನಿಕಲ್ ಆದ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ತುಂಬಾ ನುರಿತ ಕ್ರಿಮಿನಲ್ ವಕೀಲರು CV Nagesh. ಅವರು ಕೇಳ್ತಾ ಇರೋ ಪ್ರಶ್ನೆ, ಪೊಲೀಸರು ಶೂ ವಶಪಡಿಸ್ಕೊಂಡಿದ್ದಾರೆ, ಶೂನಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೃತ್ಯ ನಡೆದಾಗ ಚಪ್ಪಲಿ ಧರಿಸಿದ್ರು ಅಂತ ಹೇಳ್ತಾರೆ. ಕೃತ್ಯ ನಡೆದಾಗ ಚಪ್ಪಲಿ ಧರಿಸಿದ್ರೆ ಚಪ್ಪಲಿಯಲ್ಲಿ ರಕ್ತದ ಕಲೆ ಇರಬೇಕಾಗಿತ್ತು. ಆದ್ರೆ ಮನೆಯಲ್ಲಿ ವಶಪಡಿಸ್ಕೊಂಡಿರೋ ಶೂನಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳ್ತಿದ್ದಾರೆ. ಅದ್ ಹೇಗೆ ಸಾಧ್ಯ, ಚಾರ್ಜ್ ಶೀಟ್ ನಲ್ಲಿ ಲೋಪ ಇದೆ ಅಂತೇಳಿ ಲೋಪವನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಈ ಟೆಕ್ನಿಕಲ್ ಆದ ವಾದಕ್ಕೆ ಅಭಿಯೋಜಕರ ಪ್ರತ್ಯುತ್ತರ ಏನಿದೆ ನೋಡಬೇಕಾಗಿದೆ. ಈ ವಾದ ಮಂಡನೆಗೆ ಪೊಲೀಸರ ಪರವಾಗಿ, ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡ್ತಕ್ಕಂಥ ಅಭಿಯೋಜಕರು ಏನ್ ಹೇಳ್ತಾರೆ ಪ್ರತ್ಯುತ್ತರವನ್ನು ಅಂತ ನೋಡಬೇಕಾಗಿದೆ. CV Nagesh ಅವರು ಪೊಲೀಸರ ತನಿಖೆಯ ಲೋಪಗಳನ್ನ ಎತ್ತಿ ಹಿಡಿತಾ ಇದ್ದಾರೆ.
ಮತ್ತು ದರ್ಶನ್ ಪರವಾಗಿ ಹಲವು ವಾದಗಳು ಬಂದಿವೆ. ದರ್ಶನ್ ಅವರು ಕರೆ ಮಾಡಿರ್ಬೋದು, ಕೃತ್ಯ ನಡೆಯೋ ದಿನ, ಘಟನೆ ನಡೆದ ದಿನ ಕರೆ ಮಾಡಿರ್ಬೋದು ತಮ್ಮ ಗೆಳೆಯರಿಗೆ, ಜೊತೆಗಾರರಿಗೆ. ಆದ್ರೆ ಅದೊಂದು ಸಹಜವಾದ ಕರೆ, ಕ್ಯಾಶುಯಲ್ ಕಾಲ್, ಷಡ್ಯಂತ್ರದ ಕರೆ ಅಲ್ಲ ಅದು ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅವರು ಬಂದ್ರು ಅಲ್ಲಿಗೆ ಅಂತ ಸಾಕ್ಷಿ ಇದೆ, ಆದ್ರೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆಲ್ಲಿದೆ? ಅವರು ಹೋಗಿದ್ದು ಬುದ್ಧಿವಾದವನ್ನು ಹೇಳಲಿಕ್ಕೆ ಅನ್ನುವಂಥ ಮಾತನ್ನ ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ರೇಣುಕಾಸ್ವಾಮಿ ನಿಧನರಾದಂಥ, ಸಾವು ಕಂಡಂತ ಸ್ಥಳ ಯಾವುದು, ಜಾಗ ಯಾವುದು, ವೈದ್ಯರು ಈ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಅಂತ ವಾದವನ್ನು ಮಂಡಿಸ್ತಾ ಇದ್ದಾರೆ. ಈಗ ಮತ್ತೊಂದು ಪಾಯಿಂಟ್ CV Nagesh ಅವರು ನ್ಯಾಯಾಲಯದ ಮುಂದೆ ಮುಂದಿಟ್ಟಿರೋದು ಏನು, ಅವರು ಚಪ್ಪಲಿಯನ್ನ ಧರಿಸಿದ್ರು ಅಂತ ನೀವು ಚಾರ್ಜ್ ಶೀಟ್ ಅಲ್ಲಿ ಹೇಳ್ತೀರಿ, ಆದ್ರೆ ಶೂ ಸಿಕ್ತು, ಶೂನಲ್ಲಿ ರಕ್ತದ ಕಲೆ ಇದೆ ಅಂತ ಹೇಳ್ತೀರಿ. ಯಾವ ರೀತಿ ತನಿಖೆ ಮಾಡಿದ್ರೆ ಈ ರೀತಿಯ ತನಿಖೆಯಲ್ಲಿ ನೀವು ದರ್ಶನ್ ಅವರು ಆ ಕೃತ್ಯದಲ್ಲಿ ಪಾಲ್ಗೊಂಡಿದ್ರು ಅಂತ ಸಾಬೀತು ಮಾಡ್ಲಿಕ್ಕಾಗತ್ತಾ, ಇದು ಹೇಳುತ್ತಾ ಅನ್ನುವಂಥ ಪಾಯಿಂಟ್ ಅನ್ನು ಅವರು ನ್ಯಾಯಾಲಯದ ಮುಂದೆ ಇಟ್ಟಿದ್ದಾರೆ. ಆದ್ರೆ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ಇದು ಪ್ರಾಥಮಿಕ ಚಾರ್ಜ್ ಶೀಟ್, ಮಧ್ಯಂತರ ಚಾರ್ಜ್ ಶೀಟ್ ಅನ್ನುವಂಥ ಮಾತನ್ನ ಪೊಲೀಸ್ ಇಲಾಖೆ ಹೇಳಿತ್ತು, ತನಿಖಾಧಿಕಾರಿಗಳು ಹೇಳಿದ್ರು. ಮಧ್ಯಂತರ ಚಾರ್ಜ್ ಶೀಟ್ ಆಗಿರೋ ಕಾರಣಕ್ಕಾಗಿ ಮತ್ತೊಂದಿಷ್ಟು ವಿಷಯಗಳನ್ನ ಸೇರಿಸಿ ಮತ್ತೊಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬಹುದಾಗಿದೆ. ಮುಂದೆ ಪೊಲೀಸರು ಹೆಚ್ಚುವರಿ ತನಿಖೆಯನ್ನ ಮಾಡ್ತಾರ. ಆದ್ರೆ ಈಗ ನಡೀತಾ ಇರತಕ್ಕಂಥ ವಾದ ವಿವಾದ ದರ್ಶನ್ ಅವರಿಗೆ ಜಾಮೀನು ಕೊಡಬೇಕಾ ಬೇಡವಾ ಅಂತ ದರ್ಶನ್ ಪರ ವಕೀಲರು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಿದ್ದಾರೆ, ದರ್ಶನ್ ಅವರಿಗೆ ಜಾಮೀನು ಕೊಡ್ಬೇಕಂತೇಳಿ. ಸರ್ಕಾರದ ಪರ ಅಭಿಯೋಜಕರು ಹೇಳ್ತಾ ಇದ್ದಾರೆ, ದರ್ಶನ್ ಒಬ್ಬ ಪ್ರಭಾವಿ ವ್ಯಕ್ತಿ, ಅವರಿಗೆ ಜಾಮೀನು ಕೊಡಬಾರ್ದು, ಇನ್ನು ತನಿಖೆ ಪೂರ್ಣ ಆಗಿಲ್ಲ, ಹಾಗಾಗಿ ಜಾಮೀನು ಕೊಡೋದು ಸೂಕ್ತ ಅಲ್ಲ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ ಅಂತ. ಹೀಗಾಗಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಮುಂದಕ್ಕೆ ಹೋಗ್ತಾ ಇದೆ. ಈಗ ಮತ್ತೆ ಮುಂದೆ ಹೋಗಿದೆ, 24 ಗಂಟೆ ಮುಂದೂಡಲಾಗಿದೆ. ನಾಳೆ 12:30ಕ್ಕೆ ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಮತ್ತೆ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಹಾಗಾಗಿ ದರ್ಶನ್ ಅವರ ಜಾಮೀನು ಅರ್ಜಿಯ ವಿಚಾರಣೆಯ ವಾದ ವಿವಾದಗಳನ್ನ ನ್ಯಾಯಮೂರ್ತಿಗಳು ಆಲಿಸಿ ನಂತರ ಅವರು ಏನು ಹೇಳ್ತಾರೆ, ಜಾಮೀನು ಕೊಡ್ತಾರಾ ಅಥವಾ ಇಲ್ವಾ, ಇದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟ ವಿಷಯ. ಏನಾಗುತ್ತೆ ನಾಳೆ 12:30ಕ್ಕೆ ನ್ಯಾಯಾಧೀಶರು ಏನ್ ಹೇಳ್ತಾರೆ, ಜಾಮೀನು ಕೊಡ್ತೇವೆ ಅಂತ ಹೇಳ್ತಾರ, ಜಾಮೀನು ಕೊಡಲ್ಲ ಅಂತ ಹೇಳ್ತಾರ, ಅಥವಾ ವಿಚಾರಣೆಯನ್ನ ಮುಂದೂಡ್ತಾರ, ಅದು ನಾಳೆಯೇ ಗೊತ್ತಾಗಬೇಕಾಗಿದೆ. ಅಲ್ಲಿಯವರೆಗೂ ಮತ್ತೆ ದರ್ಶನ್ ಅಭಿಮಾನಿಗಳ ನಿರೀಕ್ಷೆ ಮುಂದುವರಿಯುತ್ತೆ. ನಮ್ಮ ಬಾಸ್ ಹೊರಗೆ ಬರ್ತಾರೆ ಅಂತ ಅವರು ಕಾಯ್ತಿರ್ತಾರೆ.